ಕರ್ನಾಟಕದ ಮೊಟ್ಟ ಮೊದಲ ಉಕ್ಕಿನ ಮತ್ತು ಕಬ್ಬಿಣ ಕಾರ್ಖಾನೆ ಎಲ್ಲಿದೆ? Option A Bhadravati, option B Jamkhandi, option C Badami, option D Bagalkot. ಸರಿಯಾದ ಉತ್ತರ ಆಪ್ಷನ್ ಎ ಭದ್ರಾವತಿ. ಕರ್ನಾಟಕದ ಮೊದಲ ಸಕ್ಕರೆ ಕಾರ್ಖಾನೆ ಎಲ್ಲಿದೆ? Option A Raichur, option B Mandya, option C Hubballi, option D Bidar. ಸರಿಯಾದ ಉತ್ತರ ಆಪ್ಷನ್ ಬಿ ಮಂಡ್ಯ. ಕರ್ನಾಟಕದ ಮೊದಲ ಕಾಗದ ಕಾರ್ಖಾನೆ ಎಲ್ಲಿದೆ? Option A Hubballi, option B Tumakuru, option C Belagavi, option D Bhadravati. ಸರಿಯಾದ ಉತ್ತರ ಆಪ್ಷನ್ ಡಿ ಭದ್ರಾವತಿ. ಕರ್ನಾಟಕದ ಮೊದಲ ಸಿಮೆಂಟ್ ಕಾರ್ಖಾನೆ ಎಲ್ಲಿದೆ? Option A Dharwad, option B Mandya, option C Mysuru, option D Ballari. ಸರಿಯಾದ ಉತ್ತರ ಆಪ್ಷನ್ ಡಿ ಬಳ್ಳಾರಿ. ಕರ್ನಾಟಕದ ಮೊದಲ ಕಾಗದ ಕಾರ್ಖಾನೆ ಎಲ್ಲಿದೆ? Option A Hubballi, option B Tumakuru, option C Belagavi, option D Bhadravati. ಸರಿಯಾದ ಉತ್ತರ ಆಪ್ಷನ್ ಡಿ ಭದ್ರಾವತಿ. ಬಾಸ್ಕೆಟ್ಬಾಲ್ನಲ್ಲಿ ಎಷ್ಟು ಜನ ಆಟಗಾರರು ಇರುತ್ತಾರೆ? ಆಪ್ಷನ್ ಎ ಹನ್ನೊಂದು ಜನ, ಆಪ್ಷನ್ ಬಿ ಐದು ಜನ, ಆಪ್ಷನ್ ಸಿ ಏಳು ಜನ, ಆಪ್ಷನ್ ಡಿ ನಾಲ್ಕು ಜನ. ಸರಿಯಾದ ಉತ್ತರ ಆಪ್ಷನ್ ಬಿ ಐದು ಜನ. ಕ್ರಿಕೆಟ್ ಆಟವನ್ನು ಎಷ್ಟು ಜನ ಆಡುತ್ತಾರೆ? ಆಪ್ಷನ್ ಎ ಹನ್ನೊಂದು ಜನ, ಆಪ್ಷನ್ ಬಿ ಹನ್ನೆರಡು ಜನ, ಆಪ್ಷನ್ ಸಿ ಹದಿನಾಲ್ಕು ಜನ, ಆಪ್ಷನ್ ಡಿ ಹತ್ತು ಜನ. ಸರಿಯಾದ ಉತ್ತರ ಆಪ್ಷನ್ ಎ ಹನ್ನೊಂದು ಜನ. ಫುಟ್ಬಾಲ್ನಲ್ಲಿ ಎಷ್ಟು ಆಟಗಾರರು ಇರುತ್ತಾರೆ? ಆಪ್ಷನ್ ಎ ಹನ್ನೊಂದು ಜನ, ಆಪ್ಷನ್ ಬಿ ಏಳು ಜನ, ಆಪ್ಷನ್ ಸಿ ಎಂಟು ಜನ, ಆಪ್ಷನ್ ಡಿ ಹತ್ತು ಜನ. ಸರಿಯಾದ ಉತ್ತರ ಆಪ್ಷನ್ ಎ ಹನ್ನೊಂದು ಜನ. ಕಬಡ್ಡಿನಲ್ಲಿ ಎಷ್ಟು ಆಟಗಾರರು ಇರುತ್ತಾರೆ? ಆಪ್ಷನ್ ಎ ಆರು ಆಟಗಾರರು, ಆಪ್ಷನ್ ಬಿ ಏಳು ಆಟಗಾರರು, ಆಪ್ಷನ್ ಸಿ ಹನ್ನೆರಡು ಆಟಗಾರರು, ಆಪ್ಷನ್ ಡಿ ಹದಿಮೂರು ಆಟಗಾರರು.
ಸರಿಯಾದ ಉತ್ತರ ಆಪ್ಷನ್ ಬಿ ಏಳು ಆಟಗಾರರು. ಖೋ ಖೋನಲ್ಲಿ ಎಷ್ಟು ಆಟಗಾರರು ಇರುತ್ತಾರೆ? ಆಪ್ಷನ್ ಎ ಹನ್ನೆರಡು ಆಟಗಾರರು, ಆಪ್ಷನ್ ಬಿ ಹದಿನೈದು ಆಟಗಾರರು, ಆಪ್ಷನ್ ಸಿ ಹದಿಮೂರು ಆಟಗಾರರು, ಆಪ್ಷನ್ ಡಿ ಹದಿನಾರು ಆಟಗಾರರು. ಸರಿಯಾದ ಉತ್ತರ ಆಪ್ಷನ್ ಎ ಹನ್ನೆರಡು ಆಟಗಾರರು. ಹಾಕಿನಲ್ಲಿ ಎಷ್ಟು ಆಟಗಾರರು ಇರುತ್ತಾರೆ? ಆಪ್ಷನ್ ಎ ಹದಿನೈದು ಆಟಗಾರರು, ಆಪ್ಷನ್ ಬಿ ಹತ್ತು ಆಟಗಾರರು, ಆಪ್ಷನ್ ಸಿ ಹದಿಮೂರು ಆಟಗಾರರು, ಆಪ್ಷನ್ ಡಿ ಹನ್ನೊಂದು ಆಟಗಾರರು. ಸರಿಯಾದ ಉತ್ತರ ಆಪ್ಷನ್ ಡಿ ಹನ್ನೊಂದು ಆಟಗಾರರು. ವಾಲಿಬಾಲ್ನಲ್ಲಿ ಎಷ್ಟು ಆಟಗಾರರು ಇರುತ್ತಾರೆ? ಆಪ್ಷನ್ ಎ ನಾಲ್ಕು ಜನ, ಆಪ್ಷನ್ ಬಿ ಐದು ಜನ, ಆಪ್ಷನ್ ಸಿ ಆರು ಜನ, ಆಪ್ಷನ್ ಡಿ ಎಂಟು ಜನ. ಸರಿಯಾದ ಉತ್ತರ ಆಪ್ಷನ್ ಸಿ ಆರು ಜನ.